bengaluru ಇನಲ್ಲಿರುವ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ನೂತನ ಪೀಠಾಧಿಪತಿಯಾಗಿ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ನೂರಾರು ಸ್ವಾಮೀಜಿಗಳ ಸಮ್ಮುಖದಲ್ಲಿ ಸಕಲ ವಿಧಿವಿಧಾನಗಳೊಂದಿಗೆ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಮೈಸೂರು ರಸ್ತೆಯ ಕೆಂಗೇರಿಯಲ್ಲಿರುವ ಮಠದ ಆವರಣದಲ್ಲಿ ಪೋಷಕರೊಂದಿಗೆ ಸಂಬಂಧ ತ್ಯಾಗ, ಸನ್ಯಾಸತ್ವ ದೀಕ್ಷೆ ಸೇರಿದಂತೆ ಸಕಲ ವಿಧಿವಿಧಾನಗಳು ಶನಿವಾರ ರಾತ್ರಿಯಿಂದ ಭಾನುವಾರ ಬೆಳಗ್ಗಿನವರೆಗೆ ನಡೆದವು. ಭಾನುವಾರ ಬೆಳಗ್ಗೆ ನಾಡಿನ ಗಣ್ಯ ಮಠಾಧೀಶರು ಸಾವಿರಾರು ಜನರ ಸಮ್ಮುಖದಲ್ಲಿ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯಾಗಿ ಪೀಠವನ್ನು ಅಲಂಕರಿಸಿದ್ರು. ಉತ್ತರಾಧಿಕಾರಿ ಮಹೋತ್ಸವದಲ್ಲಿ ಮಾತನಾಡಿದ ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು, ನಾಗರಾಜ್ ಅವರು ನಿಶ್ಚಲಾನಂದನಾಗಿ ಬದಲಾಗುವ ಸಂದರ್ಭದಲ್ಲಿ ಇಷ್ಟು ಜನ ಸೇರಿರುವುದು ಖುಷಿಯ ವಿಚಾರ. ನಾವೆಲ್ಲ ಒಂದೇ ಗುರು ಪರಂಪರೆಯವರು. ಕಾಲದ ಸಂದರ್ಭ ಇಂದು ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಕಂಕಣವನ್ನ ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಪಣವನ್ನ ತೊಟ್ಟಿದ್ದಾರೆ. ಚಂದ್ರಶೇಖರನಾಥ ಸ್ವಾಮೀಜಿಯವರದ್ದು ನಾಲ್ಕು ದಶಕಗಳ ಪರಿಶ್ರಮವಿದೆ. ಒಕ್ಕಲಿಗರ ಮಹಾಸಂಸ್ಥಾನ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ. ಚಂದ್ರಶೇಖರ ಶ್ರೀಗಳು ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದು ಎತ್ತರಕ್ಕೆ ಕೊಂಡೊಯ್ದಿದ್ದಾರೆ ಎಂದರು.
ಶ್ರೇಷ್ಠಾಯ ಓಂ ರಾಮ್ ರಕ್ಷ್ಯಾಕಲಾಯ ನಮಃ.
ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲಾ
ಓಂ ರಾಮ್ ರತಿಕಲಾಯ ನಮಃ. ಓಂ ರಾಮ್ ಪಾಲಿನೀಕಲಾಯ ನಮಃ. ಓಂ ಕಾಮಾಕಲಾಯ ನಮಃ.
kambala ಒಂದ್ ಸ್ವಲ್ಪ ಕೈ
ಓಂ ವಿಕರಣಾಯ ನಮಃ, ಬಲ ಬಲ
ಓಂ ರಾಮ್ ಸಂಯಮೀಕಾಲಾಯ ಓಂ ಓಂ ಬಲ ಓಂ ರಾಮ್ ಕ್ರಿಯಾಕಲಾಯ ನಮಃ.
ಓಂ ಬಲವಿಕರಣಾಯ ನಮಃ,
ಬುಕ್ ಒಂದ್ ಸ್ವಲ್ಪ ಹಿಂದೆ ತಳ್ಳಿ ಪ್ಲೀಸ್.
ಓಂ ರಾಮ್ ಬುದ್ಧಿಕಲಾಯ ನಮಃ.
ಓಂ ಬಲಾಯ ನಮಃ, ಓಂ ಬಲಪ್ರಮಥನಾಯ ನಮಃ,
ಬಲ ಓಂ ರಾಮ್ ಕ್ರಿಯಾಕಲಾಯ ನಮಃ. ಓಂ ರಾಮ್ ಧಾತ್ರಿಕಲಾಯ ನಮಃ.
ಓಂ ಸರ್ವಭೂತಗಮನಾಯ ನಮಃ,
ಓಂ ರಾಮ್
ಆ ರೀತಿ ಇಟ್ಕೊಳ್ಳಿ, ಒಂದೇ ಒಂದು ಎರಡು ಕೈಲಿ ಎರಡು ಕೈಲಿ ಇಟ್ಕೊಳ್ಳಿ.
ಮೇರ್ಯಾದಿವಾಕ್ಯಾಮಿ ಅನುಮಃ
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಯಶಸ್ಕರಂ ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾದಿ ಸ್ವಾಮಿಗಳು ಮಾತ್ರ.
ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ.
ಮತ್ತಷ್ಟು ಉಜ್ವಲವಾಗಿ ಬೆಳಗಲಿದೆ ಎಂದು ನಾವು ಭಗವಂತನಲ್ಲಿ ಬೇಡ್ತಾ, ಬೆಳಗಲಿ ಎಂದು ಬೇಡ್ತಾ.
ಮಾತ್ರೇಣ ಸಂತೋಷಯೇ ಮಧುರಕ್ತಮತೋಷುಷೋ ಮಧುಮತ್ಪಾತುಮಾನ್ ವನಸ್ಪತಿರ್ಮಧುಮಾಮಸ್ತು ಸೂರ್ಯಃ ಮಾಧ್ವಿರ್ಗಾವೋ ಭವಂತು ನಃ. ಕಿರೀಟಧಾರಣ ಮುಹೂರ್ತಸ್ಸು ಮುಹೂರ್ತೋಸ್ತು. ಕಿರೀಟಧಾರಣ ಮುಹೂರ್ತಸ್ಸು ಮುಹೂರ್ತೋಸ್ತು. ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ.
ದಯಮಾಡಿ ನೀವು ನನ್ನ ಜೊತೆ ಜೈ ಶ್ರೀ ಗುರುದೇವ್ ಹೇಳಬೇಕು.
ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ.
ಜೈ ಶ್ರೀ ಗುರುದೇವ್, ಜೈ ಶ್ರೀ ಗುರುದೇವ್.
ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ. ಹರ ನಮಃ ಪಾರ್ವತೀಪತೇ ಹರ ಹರ ಮಹಾದೇವ.